ಎಲ್ಲರಿಗೂ ನಮಸ್ಕಾರ. ಸಂಪರ್ಕದಲ್ಲಿದೆ GURU.Markets. ಕಂಪನಿಯ ಬಗ್ಗೆ ಕೆಲವು ಸಾರಾಂಶ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಅಗತ್ಯವಿದ್ದರೆ ನೀವು ವಿಡಿಯೋವನ್ನು ವಿರಾಮಗೊಳಿಸಬಹುದು. ನೀವು ಪ್ರತಿ ಕಂಪನಿಯ ಸೂಚಕವನ್ನು ಹೆಚ್ಚು ನಿಕಟವಾಗಿ ಅಧ್ಯಯನ ಮಾಡಬಹುದು. ಈಗ ಸಂಸ್ಥೆಯ ಮುಖ್ಯ ಸೂಚಕಗಳನ್ನು ಹೋಲಿಕೆ ಮಾಡೋಣ. Upstart Holdings Inc ticker U P S T. ಈ ವಿಮರ್ಶೆಯು ಜೂನ್ ಇಪ್ಪತ್ಮೂರು ಎರಡು ಸಾವಿರ ಇಪ್ಪತ್ತೈದರ ಮಾಹಿತಿಯನ್ನು ಆಧರಿಸಿದೆ. ವರ್ಗೀಕರಣದ ಪ್ರಕಾರ GURU Markets company Upstart Holdings Inc ಉಪವರ್ಗಕ್ಕೆ ಸೇರಿದೆ. ಕನ್ಸ್ಯೂಮರ್ ಲೆಂಡಿಂಗ್ ಇಪ್ಪತ್ನಾಲ್ಕು ಕಂಪನಿಗಳು ಹೋಲಿಕೆಯಲ್ಲಿ ಭಾಗವಹಿಸುತ್ತವೆ. ಈ ವಿಡಿಯೋದ ಕೊನೆಯಲ್ಲಿ ಮಾಡಿದ ನಿರ್ಧಾರಗಳನ್ನು ನಾವು ಪರಿಗಣಿಸುತ್ತೇವೆ. ಕಂಪನಿಯ ಒಟ್ಟಾರೆ ಫಲಿತಾಂಶವು ಈ ಕೆಳಗಿನಂತಿರುತ್ತದೆ: ಮೈನಸ್ ಹತ್ತು ಅಂಕಗಳಲ್ಲಿ ಎಂಟೂವರೆ. ಉಪವರ್ಗಕ್ಕೆ ಸರಾಸರಿ ಫಲಿತಾಂಶ ಶೂನ್ಯ ಪಾಯಿಂಟ್ ಆರು ಅಂಕಗಳು. ನೀವು ಅದನ್ನು ವಿಶಾಲ ದೃಷ್ಟಿಕೋನದಿಂದ ನೋಡಿದರೆ ಒಟ್ಟಾರೆಯಾಗಿ ಸಂಪೂರ್ಣ ಷೇರು ಮಾರುಕಟ್ಟೆಯ ಚೌಕಟ್ಟಿನೊಳಗೆ. ಒಟ್ಟಾರೆಯಾಗಿ ಇಡೀ ಮಾರುಕಟ್ಟೆಯ ಸರಾಸರಿ ರೇಟಿಂಗ್ ಒಂದು ಪಾಯಿಂಟ್ ಎಂಟು ಅಂಕಗಳು ಎಂದು ನಾವು ಗಮನಿಸಬಹುದು. ಮೈನಸ್ ರೇಟಿಂಗ್ ವಿರುದ್ಧ ಕಂಪನಿಗೆ ಎಂಟೂವರೆ ಅಂಕಗಳು. Upstart Holdings Inc ಕಂಪನಿಯ ಷೇರುಗಳ ಬೆಲೆ ಚಲನೆಯನ್ನು ಹೋಲಿಸುವ ಮೂಲಕ Upstart Holdings Inc ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳ ಕಂಪನಿಯ ಷೇರುಗಳನ್ನು ನೋಡುತ್ತೇವೆ. Upstart Holdings Inc ಒಂದು ಹಂಡ್ರೆಡ್ ಐವತ್ತೊಂಬತ್ತು ಪಾಯಿಂಟ್ ಒಂದರಷ್ಟು ಡೈನಾಮಿಕ್ಸ್ ಅನ್ನು ತೋರಿಸಿದೆ. ಉಪವರ್ಗದಲ್ಲಿ ಬೆಲೆ ಬದಲಾವಣೆಗಳ ವಿರುದ್ಧ ಒಂದು ಹಂಡ್ರೆಡ್ ನಲವತ್ತು ಪ್ರತಿಶತ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ Upstart Holdings Inc ಮೌಲ್ಯದ ಐದು ಡಾಲರ್ಸ್ ಐವತ್ತೆರಡು ಸೆಂಟ್ಸ್ ಬಿಲಿಯನ್ ಮತ್ತು ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ಐವತ್ತೆಂಟು ಡಾಲರ್ಸ್ ಬಿಲಿಯನ್ ಆಗಿದೆ. ಕಂಪನಿಯ ಪುಸ್ತಕದ ಮೌಲ್ಯ ಶೂನ್ಯ ಡಾಲರ್ಸ್ ಅರವತ್ತೇಳು ಸೆಂಟ್ಸ್ ಬಿಲಿಯನ್ ಆಗಿದೆ. ಮೂವತ್ಮೂರು ಡಾಲರ್ಸ್ ಶತಕೋಟಿಯ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದೊಂದಿಗೆ ಉಪವರ್ಗವು ಒಂದು ಡಾಲರ್ಸ್ ಐದು ಶತಕೋಟಿ ಮೌಲ್ಯದ್ದಾಗಿದೆ. ಮಾರುಕಟ್ಟೆ ಮತ್ತು ಪುಸ್ತಕ ಮೌಲ್ಯದ ಷೇರುಗಳನ್ನು ಹೋಲಿಸಿದಾಗ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಆಕ್ರಮಿತ ಪಾಲು Upstart Holdings Inc ಉಪವರ್ಗದಲ್ಲಿ ಮಾರುಕಟ್ಟೆ ಬಂಡವಾಳೀಕರಣವನ್ನು ನಿರ್ಣಯಿಸುವಾಗ ಒಂಬತ್ತು ಪಾಯಿಂಟ್ ಐನೂರ ನಲವತ್ತೊಂಬತ್ತು ಶೇಕಡ. ಪುಸ್ತಕದ ಮೌಲ್ಯವು ಎರಡು ಪಾಯಿಂಟ್ ಶೂನ್ಯ ಹತ್ತೊಂಬತ್ತು ಪ್ರತಿಶತ. ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆಯ ಪಾಲನ್ನು ಮತ್ತು ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ವಿಶ್ಲೇಷಣೆಯಲ್ಲಿರುವ ಕಂಪನಿಯು ಒಂದು ಡಾಲರ್ಸ್ ನಲವತ್ತೈದು ಸೆಂಟ್ಸ್ ಶತಕೋಟಿ ಸಾಲದ ಬಾಧ್ಯತೆಗಳನ್ನು ಹೊಂದಿದೆ. ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣಕ್ಕೆ ಹಣಕಾಸಿನ ಹೊಣೆಗಾರಿಕೆಗಳು ಬಂಡವಾಳದ ಇನ್ನೂರ ಹದಿನೈದು ಪ್ರತಿಶತದಷ್ಟಿದೆ.
ಕಂಪನಿಯ ಸಾಲದ ಮಟ್ಟದ ಮೌಲ್ಯಮಾಪನ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಲಾಭದ ಅನುಪಾತವು ಶೂನ್ಯ ಆಗಿದೆ. ಹತ್ತು ಪಾಯಿಂಟ್ ಎಂಟರ ಉಪವರ್ಗಕ್ಕೆ ಸರಾಸರಿ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಕಂಪನಿಯ ಷೇರು ಬೆಲೆ ಮತ್ತು ಲಾಭದ ಅನುಪಾತದ ಮೌಲ್ಯಮಾಪನ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮೈನಸ್ ಅರವತ್ತಾರು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಲಾಭವನ್ನು ಇನ್ನೂರ ಹದಿನೈದು ಡಾಲರ್ಸ್ ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಲಾಭ ಸೂಚಕಗಳ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಆದಾಯದ ಅನುಪಾತವು ಏಳು ಪಾಯಿಂಟ್ ಆರು ಆಗಿದೆ. ಉಪವರ್ಗ ಒಂದು ಪಾಯಿಂಟ್ ಎರಡರಲ್ಲಿ ಸರಾಸರಿ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಆದಾಯದ ಅನುಪಾತದ ಮೌಲ್ಯಮಾಪನ ಕೆಟ್ಟ, ಮೈನಸ್ ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಆದಾಯ ಏಳ್ನೂರ ಇಪ್ಪತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯ ತಿಳಿದಿಲ್ಲ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಮಾರಾಟದ ಸೂಚಕಗಳ ಮೌಲ್ಯಮಾಪನ ಕೆಟ್ಟ, ಮೈನಸ್ ಒಂದು ಪಾಯಿಂಟ್. ಮಾರಾಟದ ಅಂಚು ಮೈನಸ್ ಒಂಬತ್ತು ಪಾಯಿಂಟ್ ಎರಡು ಶೇಕಡ, ಉಪವರ್ಗಕ್ಕೆ ಸರಾಸರಿ ಹನ್ನೊಂದು ಪಾಯಿಂಟ್ ಎರಡು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಅಂಚಿನ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಿಬ್ಬಂದಿ ಸಂಖ್ಯೆಯಿಂದ ಉಪವರ್ಗದಲ್ಲಿ ಕಂಪನಿಯ ಪಾಲು ಶೇಕಡ ಒಂದು ಪಾಯಿಂಟ್ ಒಂಬೈನೂರ ಐವತ್ತೆರಡು ಆಗಿದೆ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಮೂರ್ನೂರ ಎಂಬತ್ತೊಂಬತ್ತು ಪ್ರತಿಶತ ಕಡಿಮೆಯಾಗಿದೆ. ಕಂಪನಿಯ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತವು ನಲವತ್ತಾರು ಇಪ್ಪತ್ತಾರು ಸಾವಿರ ಡಾಲರ್ಗಳಿಗೆ ಸಮಾನವಾಗಿರುತ್ತದೆ ಮತ್ತು ಉಪವರ್ಗದಲ್ಲಿ ಒಂಬೈನೂರ ನಲವತ್ತಾರು ಸಾವಿರ ಡಾಲರ್ಗಳಿವೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರುಕಟ್ಟೆ ಬಂಡವಾಳದ ಮೌಲ್ಯಮಾಪನ ರವಾನಿಸಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತವು ಮೈನಸ್ ಐವತ್ತೈದು ಪಾಯಿಂಟ್ ಏಳು ಸಾವಿರ ಡಾಲರ್. ಉಪವರ್ಗದಲ್ಲಿ ಸರಾಸರಿ ಎಂಬತ್ತೇಳು ಡಾಲರ್ಸ್ ಎಂಟು ಸಾವಿರ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಆದಾಯದ ಪಾಲು ಆರು ನೂರು ಐದು ಡಾಲರ್ಸ್ ಟ್ರಿಪಲ್ ಶೂನ್ಯ ಆಗಿದೆ. ಉಪವರ್ಗದಲ್ಲಿ ಏಳ್ನೂರು ಎಂಬತ್ತಾರು ಸಾವಿರ ಡಾಲರ್. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಪ್ರತಿ ಉದ್ಯೋಗಿಗೆ ಆದಾಯದ ಪಾಲಿನ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಣ್ಣ ವಹಿವಾಟುಗಳ ಪ್ರಮಾಣವು ಇಪ್ಪತ್ತೈದು ಪಾಯಿಂಟ್ ಆರು ಶೇಕಡ, ಉಪವರ್ಗಕ್ಕೆ ಸರಾಸರಿ ಎಂಟೂವರೆ ಶೇಕಡ.
ತಾಂತ್ರಿಕ ಸೂಚಕ ಆರ್ಎಸ್ಐ ಹದಿನಾಲ್ಕು ಕಂಪನಿಗೆ ಅರವತ್ತೊಂದು ಶೇಕಡ ಮಟ್ಟವನ್ನು ತೋರಿಸುತ್ತದೆ Upstart Holdings Inc. ಆದರೆ ಉಪವರ್ಗಕ್ಕೆ ಆರ್ಎಸ್ಐ ಮಟ್ಟ ಹದಿನಾಲ್ಕು ಸರಿಸುಮಾರು ಅರವತ್ತು ಪ್ರತಿಶತಕ್ಕೆ ಸಮನಾಗಿರುತ್ತದೆ. ಕಂಪನಿಯ ನಿಜವಾದ ಷೇರು ಬೆಲೆ ಸುಮಾರು ಐವತ್ತೆಂಟು ಡಾಲರ್ಸ್ ಎರಡು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಐವತ್ತೆಂಟು ಡಾಲರ್ಸ್ ಅರವತ್ತೊಂಬತ್ತು ಸೆಂಟ್ಸ್ ಆಗಿದೆ. ಆರ್ಡರ್ ಟೇಬಲ್ ಅನ್ನು ನೋಡೋಣ, ಅದು ನಿಮಗೆ ಲಭ್ಯವಿದೆ. ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಸ್ಟಾಕ್ ಮೌಲ್ಯಮಾಪನ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಹಿಂದೆ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಕಂಪನಿಯ ಷೇರು ಮೌಲ್ಯಮಾಪನದ ಪರಿಣಾಮವಾಗಿ Upstart Holdings Inc. ಮೌಲ್ಯಮಾಪನದ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಕೆಳಗಿನ ನಿರ್ಧಾರವನ್ನು ಮಾಡಲಾಗಿದೆ. ಐವತ್ತೆಂಟು ಡಾಲರ್ಸ್ ಒಂದು ಸೆಂಟ್ಸ್ನಲ್ಲಿ ಮಾರಾಟ ವ್ಯಾಪಾರವನ್ನು ತೆರೆಯಿರಿ. ಕಂಪನಿಯು ಕಡಿಮೆ ಮೌಲ್ಯಮಾಪನವನ್ನು ಹೊಂದಿದೆ ಎಂಬ ಕಾರಣದಿಂದಾಗಿ ಒಪ್ಪಂದವನ್ನು ತೆರೆಯಲಾಯಿತು. ಸಂಸ್ಥೆಯ ಮೌಲ್ಯಮಾಪನವನ್ನು ಮೌಲ್ಯಮಾಪನ ಮಾನದಂಡಗಳ ಆಧಾರದ ಮೇಲೆ ನಡೆಸಲಾಯಿತು. ಅಕಿಮ್ ಸೂಚ್ಯಂಕ ಲಾಭವನ್ನು ಇಪ್ಪತ್ತೊಂದು ಪಾಯಿಂಟ್ ತೊಂಬತ್ತೊಂದಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ತೊಂಬತ್ನಾಲ್ಕು ಪಾಯಿಂಟ್ ಹನ್ನೊಂದಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ನಂತರ ಜುಲೈ ಇಪ್ಪತ್ಮೂರು, ಎರಡು ಸಾವಿರ ಇಪ್ಪತ್ತೈದರಂದು ಅಧಿವೇಶನದ ಫಲಿತಾಂಶಗಳ ಆಧಾರದ ಮೇಲೆ ಒಪ್ಪಂದವನ್ನು ಸ್ವಯಂಚಾಲಿತವಾಗಿ ಮುಚ್ಚಲಾಗುತ್ತದೆ. ಅಥವಾ ಈ ದಿನಾಂಕದ ಹಿಂದಿನ ಕೊನೆಯ ಕೆಲಸದ ದಿನದಂದು. ಟಿಕ್ಕರ್ ಎಲ್ಸ್ ಮುಖ್ಯ ಖರೀದಿ ಆದೇಶವಾಗುತ್ತದೆ. ಮುಖ್ಯ ಒಪ್ಪಂದದ ವಿಡಿಯೋವನ್ನು ಈಗಾಗಲೇ ಈ ಚಾನೆಲ್ನಲ್ಲಿ ಪ್ರಕಟಿಸಲಾಗಿದೆ. ಆದೇಶಗಳಲ್ಲಿ ಒಂದನ್ನು ಮುಚ್ಚುವ ಸಂದರ್ಭದಲ್ಲಿ ಮುಖ್ಯ ಅಥವಾ ಸಮತೋಲನ ವಿರುದ್ಧ ಕ್ರಮವನ್ನು ಕೊನೆಯ ಬೆಲೆಗೆ ಮುಚ್ಚಲಾಗಿದೆ. ಕೊನೆಯವರೆಗೂ ವೀಕ್ಷಿಸಿದ್ದಕ್ಕಾಗಿ ಮತ್ತು ಸಹಾಯ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. GURU.Markets.